ಎಲ್ರಿಗೂ ನಮಸ್ಕಾರ. ನೇರವಾಗಿ ನಾನು ವಿಷಯಕ್ಕೆ ಬರ್ತೀನಿ. ಈಗೇನು ಶಿಕ್ಷಕರ ನೇಮಕಾತಿ ಆಗ್ತೈತಲ್ಲ, ನಮಗೆ ಓದಲಿಕ್ಕೆ ಇನ್ನೂ ಎಷ್ಟು ದಿನ, ಅಂದರೆ ಎಷ್ಟು ತಿಂಗಳು ನಮಗೆ ಸಮಯ ಇದೆ ಅಂತ ಬಹಳ ವಿದ್ಯಾರ್ಥಿಗಳು ನನಗೆ ಪ್ರಶ್ನೆಗೆ ಮಾಡಿದ್ರು. ನಾನು ಕೆಲವೊಂದಿಷ್ಟು ಸಮಸ್ಯೆಗಳದಾವ. ಈ ಶಿಕ್ಷಕರ ನೇಮಕಾತಿ ಆಗೋಕ್ಕಿಂತ ಮೊದಲು ಆ ಸಮಸ್ಯೆಗಳನ್ನ ಸರ್ಕಾರ ಬಗೆಹರಿಸಬೇಕಾಗಿದೆ. ಸೊ ಅದಕ್ಕೋಸ್ಕರನೇ ಆ ಸಮಸ್ಯೆಗಳನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಎಷ್ಟು ದಿನ ಸಮಯ ಸಿಗ್ಬಹುದು ಮತ್ತೆ ನೇಮಕಾತಿಗೆ ಇನ್ನೂ ಎಷ್ಟು ಸ್ವಲ್ಪ ವಿಳಂಬ ಆಗ್ಬಹುದು ಅಂತ ಗೊತ್ತಾಗ್ತದ. ನಾನು ಒನ್ ಬೈ ಒನ್ ನಿಮಗೆ ನಾನು ಅರ್ಥ ಮಾಡಿಸ್ಲಿಕ್ಕೆ ಹೋಗ್ತೀನಿ. At the end of the time ಒಳಗೆ ನಾನು ನಿಮ್ಗೆ ಹೇಳ್ತೀನಿ ನಿಮ್ಗೆ ಎಷ್ಟು ಏನು ದಿನ ಸಿಗ್ಬೋದು ಓದ್ಲಿಕ್ಕೆ ಅಂತ. ಮೊದಲಿಗೆ ಶಿಕ್ಷಕರ ನೇಮಕಾತಿ ಆಗ್ಲಿಕ್ಕೆ ಇನ್ನು ಒಳ ಮೀಸಲಾತಿ ಮುಗಿಬೇಕಿದೆ. ಅಫ್ಕೋರ್ಸ್ ಈಗ ಆಲ್ರೆಡಿ ಒಳ ಮೀಸಲಾತಿ ಅದನ್ನ ಏನು ಚರ್ಚೆ ಕೂಡ ಆಗ್ಲಾಗಿದೆ. ಇವನ್ 6 6 and 5 ಅಂತೂ ಕೊಡ್ಲಾಗಿದೆ, ರೇಷಿಯೋ ಕೊಡ್ಲಾಗಿದೆ. ಈ ರೇಷಿಯೋನ ಅವರು ಒಪ್ಕೊಳ್ತಾರ. ಅಫ್ಕೋರ್ಸ್ ಇದನ್ನ ಒಪ್ಕೊಂಡು ರೋಸ್ಟರ್ ಪದ್ಧತಿ ಅಂತಂದ್ರೆ ಗೆಜೆಟ್ ನನ್ನ ಹೊರಡಿಸ್ಬೇಕಾಗ್ತದೆ. ಗೆಜೆಟ್ಗಿಂತ ಮೊದಲಿಗೆ ಅವರು ಸಾರ್ವಜನಿಕ ಅಭಿಪ್ರಾಯಕ್ಕೆ ಬಿಡಬೇಕಾಗ್ತದ. ಸೊ ಇದನ್ನ ಬಿಟ್ಟು ರೋಸ್ಟರ್ ಅನ್ನ ಮಾಡ್ಕೊಂಡು ಎಲ್ಲ ಏನು ಇಲಾಖೆಗೆ ಅದು ಹೋಗ್ಬೇಕಾಗಿದೆ, ರೋಸ್ಟರ್ ಬಿಂದು ಹೋಗ್ಬೇಕಾಗಿದೆ. ಸೊ ಹಿಂಗಾಗಿ ಈ ಒಂದು ಏನು ಒಳ ಮೀಸಲಾತಿ ಮುಗಿಲಿಕ್ಕೆ ಕನಿಷ್ಠ ಅಂದ್ರೂ ಕೂಡ ಇನ್ನು 1ರಿಂದ 1.5 ತಿಂಗಳಂತೇಳಿ ತಗೊಳ್ತದ. ಅದು ನಿಮ್ಗೂ ಕೂಡ ಗೊತ್ತಿದೆ. ಇದಾದ್ಮೇಲೆ ಒಳ ಮೀಸಲಾತಿ ಮುಗಿದಾದ್ಮೇಲೆ ಶಿಕ್ಷಕರ ಒಂದು ನೇಮಕಾತಿ ಅಂತ ಬಂದಾಗ ಇಲ್ಲಿ PST ಇಂದ GPT ಗೆ ಮತ್ತು ಕೆಲವೊಂದಿಷ್ಟು GPT ಇಂದ HSTR ಗೆ, ಅಂದ್ರೆ ಹೈಸ್ಕೂಲ್ ಶಿಕ್ಷಕರಾಗಿ ಪ್ರಮೋಷನ್ ಕೊಡಲಾಗಿದೆ. ಮತ್ತೆ ಇನ್ನು ಕೆಲವೊಂದಿಷ್ಟು ವರ್ಗಾವಣೆ ಕೂಡ ಆಗ್ಬೇಕಾಗಿದೆ. ಶಿಕ್ಷಕರ ಹೆಚ್ಚುವರಿ ವರ್ಗಾವಣೆಗಳು ಕೂಡ ಶಿಕ್ಷಕರ ವರ್ಗಾವಣೆ ಆಗ್ಬೇಕಾಗಿದೆ. ಅದಕ್ಕೂ ಒಂದು ಕನಿಷ್ಠ ಅಂದ್ರೆ ನಾವು ಒಂದ್ ತಿಂಗಳು ಅಂತ ತಗೊಳ್ತೀವಿ, ಮೀನ್ಸ್ ಮೋರ್ ದೆನ್ 20 ಡೇಸ್ ಅಂತ ತಗೊಳ್ತೇವೆ. ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಬಟ್ ಅದನ್ನು ಮುಗಿಬೇಕಾಗಿದೆ. ಇವನ್ PST ಇಂದ GPT ಗೆ ಬಡ್ತಿ ಕೊಟ್ಟು ಮತ್ತೆ GPT ಇಂದ HST ಕೊಡೋದು ಸ್ವಲ್ಪ ಸಮಯ ತಗೊಳ್ತದ. ಕನಿಷ್ಠ ಅಂದ್ರೆ 1ರಿಂದ 1.5 ತಿಂಗಳು ಹೋಗ್ತದ. ಅಲ್ಲಿ ನಿಮ್ಗೆ ಎಷ್ಟಾಯ್ತು, 3 ತಿಂಗಳಾಯ್ತು ಅನ್ಕೊಳ್ತೇನೆ. ಇದಾದ್ಮೇಲೆ ನಿಮ್ಗೆ ಇನ್ನೂ ಕೂಡ GPSTR ಹಳೆ ಕೋರ್ಟ್ ಕೇಸ್ ಕೂಡ ಇದೆ. ಸೊ ಅದನ್ನ ನ್ಯಾಯಾಲಯ ಮತ್ತು ಸರ್ಕಾರ ಕೂಡಿ ಬಗೆಹರಿಸಬೇಕಾಗಿದೆ. ಅದು ಕೂಡ ಇನ್ನೂ ಕೂಡ ಬಗೆಹರಿಸಿಲ್ಲ, ಅದು ಸರ್ವೋಚ್ಚ ನ್ಯಾಯಾಲಯದೊಳಗಿದೆ. ಅದನ್ನ ಬಗೆಹರಿಸಲಿಕ್ಕೆ ಕೂಡ ಕನಿಷ್ಠ ಅಂದ್ರೂ ಅದನ್ನ ಒತ್ತಡ ಹಾಕಿ ತಗೊಂಬಂದು ಬಗೆಹರಿಸಲಿಕ್ಕೆ ಕನಿಷ್ಠ ಒಂದ್ ತಿಂಗಳಾಗ್ತದ. So it is a more than 4 months ಆಗ್ತದೆ. ಮತ್ತೆ ಇನ್ನೂ ಅದ್ರ ಜೊತೆಗೆ ಇದ್ರ ಜೊತೆ ಜೊತೆಗೆ CACCL ಜೊತೆಗೆ ಇಲಾಖೆಯವರು, ಶಿಕ್ಷಣ ಇಲಾಖೆ C&R rule ವೃಂದ ಮತ್ತು ನೇರ ನೇಮಕಾತಿ ಅಂತ ತಿದ್ದುಪಡಿ ಮಾಡ್ತಾ ಇದ್ದಾರೆ ಇವಾಗ. ಅದು ಮಾಡ್ಲಿಕ್ಕೆ ಕೂಡ ಸಮಯ ಬೇಕಾಗ್ತದ. ಇದೆಲ್ಲ ಇದು ಬಿಟ್ಟು ಕೂಡ ಕೆಲವೊಂದಿಷ್ಟು ಆಚೆಗೆ ಸಮಸ್ಯೆಗಳಿದಾವ. ಆ ಸಮಸ್ಯೆಗಳು ಇಲಾಖೆಗೆ ಮಾತ್ರ ಗೊತ್ತಿರ್ತದ. ಬಟ್ ಇವನ್ನೆಲ್ಲ ನಾವು ನೋಡಿದಾಗ, ಅರ್ಥ ಮಾಡ್ಕೊಂಡಾಗ ನಿಮ್ಗೆ ಕನಿಷ್ಠ ಅಂದ್ರೂ ಕೂಡ 5 ತಿಂಗಳು ನಿಮ್ಗೆ ಓದ್ಲಿಕ್ಕೆ ಅವಕಾಶ ಸಿಗ್ತದ. ಇದಾದ್ಮೇಲೆ ಏನು 2 ತಿಂಗಳು ಏನಿದೆಯಲ್ಲ, ಅಂದ್ರೆ ನಮ್ಗೆ ನೋಟಿಫಿಕೇಶನ್ ಆಗಿ 2 ಮಂತ್ಸ್ ಒಳಗಡೆ ವಿದಿನ್ ಎಕ್ಸಾಮ್ ನಡೆಸ್ತದ. ಒಂದು ಒಟ್ಟಾರೆಯಾಗಿ ನಮ್ಗೆ 7 ಮಂತ್ಸ್ ಇದೆ. ಸೊ ಈ 7 ಮಂತ್ಸ್ ಅನ್ನು ನಾವು ಹೆಂಗ್ ಕಳಿಬೇಕು ಅನ್ನೋದು ಒಂದೊಂದು ಕ್ಷಣವನ್ನ ನಾವು ವಿಚಾರ ಮಾಡಿ ನಾವು ಒಂದು ನಿಯಮಿತ ವೇಳಾ ಪಟ್ಟಿಯನ್ನು ಹಾಕೊಂಡು, ಅದಕ್ಕೆ ನಾವು ಇಂಗ್ಲೀಷ್ ಟೈಮ್ ಟೇಬಲ್ ಅಂತ ಹೇಳ್ತೇವೆ, ನಮ್ಮ ಸ್ಟಡಿ ಟೈಮ್ ಟೇಬಲ್ ಸರಿಯಾಗಿ ಹಾಕೊಂಡು ಓದಿದ್ದೇ ಆದ್ರೆ ಮುಂಬರುವಂತಹ ಮೊದಲ ನೇಮಕಾತಿ ಆಗೋದು ವಸತಿ ಶಾಲೆ ಒಳಗಡೆ KREIS ಆಗ್ತದ, ಎರಡನೇದಾಗಿ ಆಗೋದು PU ಆಗ್ತದ, ಅದಾದ್ಮೇಲೆ HSTR ಆಗ್ತದ, ಅದಾದ್ಮೇಲೆ GPSTR ಮತ್ತು PSTR ಕೂಡ ಆಗ್ತಾವ. ಬಟ್ ಅದಾಗ್ಲಿಕ್ಕೆ ಸಮಯ ಬಹಳ ಬೇಕಾಗಿಲ್ಲ, ಒಂದು 6 to 7 months ಬೇಕಾಗಿದೆ. ಒಂದ್ಸಲ ನಾವು ಓದ್ಲಿಕ್ಕೆ ಕುಂತ್ರೆ 6 to 7 month is not a big deal. ಅದು ಸಮಯ ಹಂಗೆ ಹೋಗ್ತಾ ಇರ್ತದ. ನಾವು ಪುಸ್ತಕವನ್ನು ಒಂದು ಬಾರಿ ಓದೋದಲ್ಲ, 10 ಬಾರಿ ಓದ್ಬೇಕಾಗಿದೆ. 10 ಬಾರಿ ಓದ್ಬೇಕಂತಂದ್ರ ನಮ್ ಕನಿಷ್ಠ ಒಂದು 5 ಮಂತ್ಸ್ ಕಂಟಿನ್ಯೂಸ್ ಆಗಿ 8 ಅವರ್ಸ್ ಓದ್ಬೇಕಾಗ್ತದ. 5 ಮಂತ್ಸ್ ಅಂತಂದ್ರೆ 8 ಅವರ್ಸ್ ಅಂತಂದ್ರೆ it is a more than ಏನು 1000 ಅವರ್ಸ್ ಅಂತ ಹೇಳಲಾಗ್ತದ. ಸೊ ಅಂದ್ರೆ 1000ಕ್ಕಿಂತ ಹೆಚ್ಚಿನ ಅವಧಿಯನ್ನ ನಾವು, ತಾಸಿನ ಅವಧಿಯನ್ನ ನಾವು ಓದ್ಬೇಕಾಗ್ತದ. ಸೊ ಹಿಂಗಾಗಿ ನಾವು ಸ್ಟ್ರಿಕ್ಟ್ ಆಗಿ, ರೆಗ್ಯುಲರ್ ಆಗಿ ಮತ್ತು ಕನ್ಸಿಸ್ಟೆನ್ಸಿ ಆಗಿ ನಾವು ಸ್ಟಡಿ ಮಾಡಿದ್ದೇ ಆದ್ರೆ 6 to 7 months ಒಳಗ ನಾವ್ ಏನು ಯಾವ ಹುದ್ದೆಗೆ ಹೋಗ್ಬೇಕಂತ ನಾವೇನ್ ಛಲ ಪಟ್ಟಿರ್ತೀವಿ, ಅನ್ಕೊಂಡಿರ್ತೀವಿ, ನಮ್ ದೃಢ ನಿರ್ಧಾರ ಏನಿರ್ತದ ಅದು ಖಂಡಿತವಾಗ್ಲೂ ಕೂಡ ನಾವ್ ಅನ್ಕೊಂಡಂಗೆ ಆಗ್ತದ. ಇದರಲ್ಲಿ ಬಿಗ್ ಮ್ಯಾಟರ್ ಏನಂತಂದ್ರೆ ನಮ್ಮ ಒಂದು ಹಠ ಇರಬೇಕಾಗ್ತದ, ಹಪಾಪಿ ಇರಬೇಕಾಗ್ತದ. ಹಠ ಮತ್ತು ಹಪಾಪಿ ನಿಮಗೆ ಎಲ್ಲಿವರೆಗೆ ನಾನು ಪರೀಕ್ಷೆಯನ್ನ ಪಾಸ್ ಮಾಡಂಗಿಲ್ಲ ಅಲ್ಲಿವರೆಗೆ ಇರಂಗಿಲ್ಲಲ್ಲ, ಸೊ ಅಲ್ಲಿವರೆಗೆ ನಿಮ್ಗೆ ಆ ಹಪಾಪಿಯನ್ನು ಬಿಡಬಾರ್ದು ನೀವು. ಅಂದಾಗ ಮಾತ್ರ ನೀವು ಜೀವನದಲ್ಲಿ ಯಶಸ್ಸು ಆಗ್ತೀರಿ ಅನ್ನೋದು ನಾನು ಹೇಳ್ತೀನಿ. ಇಷ್ಟು ಇವತ್ತಿನ ದಿನ. ಇನ್ನೂ ನಿಮಗೆ more than 5 to 7 months time ಇದೆ. ಸೊ ಈ 7 ಮಂತ್ಸ್ ಒಳಗಡೆ ಚೆನ್ನಾಗಿ ಸ್ಟಡಿ ಮಾಡಿ ಮತ್ತೆ ಹೆಚ್ಚಿನ ಮಾಹಿತಿಯನ್ನು ನಾನು ನನ್ನದೇ ಅಂತ ಯೂಟ್ಯೂಬ್ ಚಾನಲ್ ನಿಮ್ಗೆ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ.